ನಮಸ್ತೆ ಮಕ್ಕಳ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಾವು ಫೋರ್ತ್ ಸ್ಟ್ಯಾಂಡರ್ಡ್ ಲೆಸನ್ ನಂಬರ್ ಟ್ವೆಲ್ ಮೆಜರ್ಮೆಂಟ್ಸ್ ಫಾರ್ ವೆಯ್ಟ್ ಈ ಲೆಸನ್ ಇರೋವಂಥ ಎಕ್ಸಸೈಸ್ ನೋಡೋಣ ಮಕ್ಕಳ ನೋಡಿ ಇಲ್ಲಿ ಎಕ್ಸಸೈಸ್ ನಂಬರ್ ಟ್ವೆಲ್ ಪಾಯಿಂಟ್ ಒನ್ ಇದೆ ಫಸ್ಟ್ ಕ್ವಶನ್ ನೋಡಿ ಕನ್ವರ್ಟ್ ಏಯ್ಟ್ ಕೆ ಜಿ ಟು ಗ್ರಾಮ್ ಅಂತ ಇದೆ ಒನ್ ಕೆ ಜಿ ಇಸ್ ಈಕ್ವಲ್ ಟು ತೌಸಂಡ್ ಗ್ರಾಮ್ ಅಲ್ವಾ ಏಯ್ಟ್ ಕೆ ಜಿ ಈಸ್ ಈಕ್ವಲ್ ಟು ಏಯ್ಟ್ ಇಂಟು ಒನ್ ಕೆ ಜಿ ಅಂದರೆ ಏಯ್ಟ್ ಇಂಟು ಒನ್ ತೌಸಂಡ್ ಗ್ರಾಮ್ ಕರೆಕ್ಟ್ ಈಸ್ ಈಕ್ವಲ್ ಟು ಏಯ್ಟ್ ಒನ್ ಝಾ ಏಟ್ ತ್ರೀ ಜೀರೋ ಸಿಕ್ಸ್ ಆಸ್ ಇಟ್ ಈಸ್ ಗ್ರಾಮ್ಸ್ ಏಟ್ ತೌಸಂಡ್ ಗ್ರಾಮ್ಸ್ ನೆಕ್ಸ್ಟ್ ಒನ್ ಕನ್ವರ್ಟ್ ನೈನ್ ಕೆ ಜಿ ಟು ಗ್ರಾಮ್ ಅಂದರೆ ಆಸ್ ಯೂಜಲ್ ಒನ್ ಕೆ ಜಿ ಇಸ್ವಲ್ ಟು ಹೌಸಂಡ್ ಗ್ರಾಮ್ ನೈನ್ ಕೆ ಜಿ ಇಸ್ ಈಕ್ವಲ್ ಟು ನೈನ್ ಇನ್ ಟು ಒನ್ ಕೆ ಜಿ ನೈನ್ ಇನ್ ಟು ಒನ್ ತೌಸಂಡ್ ಗ್ರಾಮ್ಸ್ ಇಸ್ ಈಕ್ವಲ್ ಟು ನೈನ್ ಒನ್ ಝಾ ನೈನ್ ನೈನ್ ತೌಸಂಡ್ ಗ್ರಾಮ್ಸ್ ನೆಕ್ಸ್ಟ್ ಒನ್ ನೋಡಿ ಕನ್ವರ್ಟ್ ಫೋರ್ ಕೆ ಜಿ ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಟು ಗ್ರಾಮ್ಸ್ ಓಕೆ ಒನ್ ಕೆ ಜಿ ಇಸ್ ಇಕ್ವಲ್ ಟು ತೌಸಂಡ್ ಗ್ರಾಮ್ ఫోర్ కేజీస్ ఈక్వల్ టు ఫోర్ ఇంటు వన్ థౌసండ్ గ్రమ్స్ ఓకే ఫోర్ ఒన్స్ ఆ ఫోర్ ఫోర్ థౌసండ్ ప్లస్ సిక్స్ హండ్రెడ్ ఇన్న హే పు అడిషన్ మో సిక్స్ హండ్రెడ్ గ్రమ్స్ ఫోర్ థౌసండ్ సిక్స్ హండ్రెడ్ గ్రమ్స్ ఓకే నెక్స్ట్ ఫోర్త్ వన్ కన్వర్ట్ సెవెన్ కేజీ ఎయిట్ ఫిఫ్టీ గ్రామ్ టు గ్రమ్స్ ఒన్ కేజీ ఈస్ ఈక్వల్ టు థౌసండ్ గ్రమ్ సెవెన్ కేజీ ఈజ్ ఈక్వల్ టు సవెన్ ఇంటు వన్ థౌసండ్ గ్రామ్ కరెక్ట్ ఆమె సెవెన్ వన్స్ ఆ సెవెన్ సెవెన్ థౌసండ్ గ్రామ్ ప్లస్ ಇದನ್ನು ಏಯ್ಟ್ ಫಿಫ್ಟಿ ಗ್ರಾಮ್ನ ಇಲ್ಲಿ ಆ್ಯಡ್ ಮಾಡ್ಕೋಬೇಕು ಅಡಿಷನ್ ಮಾಡ್ಕೋಬೇಕು ಸೊ ಟೋಟಲ್ ಸೆವೆನ್ ತೌಸಂಡ್ ಏಯ್ಟ್ ಫಿಫ್ಟಿ ಗ್ರಾಮ್ಸ್ ಓಕೆನಾ ಚಿಲ್ಡ್ರನ್ ನೆಕ್ಸ್ಟ್ ನೋಡಿ ಇಲ್ಲಿ ಎಕ್ಸಸೈಸ್ ನಂಬರ್ ಟ್ವೆಲ್ವ್ ಪಾಯಿಂಟ್ ಟೂ ಅಂತ ಕೊಟ್ಟಿದ್ದಾರೆ ಆ್ಯಡ್ ದ ಫಾಲೋಯಿಂಗ್ ಅಂತ ಕೊಟ್ಟಿದ್ದಾರೆ ಓಕೆ ಫಾರ್ಟಿ ಟು ಪ್ಲಸ್ ಫಿಫ್ಟಿ ಏಯ್ಟ್ ಕೆ ಜೀಸ್ ಕೆ ಜೀಸ್ ಆ್ಯಸ್ ಇಟ್ ಈಸ್ ಹಂಗೆ ಬರೀಬೇಕು ಏಯ್ಟ್ ಪ್ಲಸ್ ಟು ಟೆನ್ ಟೆನ್ಗೆ ಒನ್ ಕ್ಯಾರಿ ಆಗುತ್ತೆ ಒನ್ ಪ್ಲಸ್ ಫೋರ್ ಪ್ಲಸ್ ಒನ್ ಇಸ್ಕೊಳ್ತು ಟು ಫೈವ್ ಫೈವ್ ಪ್ಲಸ್ ಫೈ ಟು ಟೆನ್ ಟೋಟಲ್ ಹಂಡ್ರೆಡ್ ಕೆ ಜಿ ಓಕೆ ಸೆಕೆಂಡ್ ಸಮ್ ನೋಡಿ ಕೆ ಜೀಸ್ ಆ್ಯಸ್ ಇಟ್ ಇಸ್ ಬರೀಬೇಕು ಝೀರೋ ಪ್ಲಸ್ ಫೈ ಫೈವ್ ಟೂ ಪ್ಲಸ್ ಸಿ ಟೂ ಪ್ಲಸ್ ಫೋರ್ ಇಸ್ ಇಕ್ವಲ್ ಟು ಸಿಕ್ಸ್ ಒನ್ ಆ್ಯಸ್ ಇಟ್ ಈಸ್ ಬರುತ್ತೆ ಓಕೆ ಒನ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಫೈವ್ ಕೆ ಜಿಸ್ ನೆಕ್ಸ್ಟ್ ಒನ್ ಕೆ ಜಿಸ್ ಆ್ಯಸ್ ಇಟ್ ಈಸ್ ಜೀರೋ ಪ್ಲಸ್ ಜೀರೋ ಝೀರೋ ಫೈವ್ ಪ್ಲಸ್ ಫೋರ್ ನೈನ್ ಒನ್ ಪ್ಲಸ್ ಟೂ ತ್ರೀ ಟೋಟಲ್ ತ್ರೀ ನೈಂಟಿ ಕೆ ಜಿಸ್ ನೆಕ್ಸ್ಟ್ ಇಲ್ಲಿ ಕೆ ಜಿನೂ ಕೊಟ್ಟಿದ್ದಾರೆ ಗ್ರಾಮ್ಸು ಕೊಟ್ಟಿದ್ದಾರೆ ಓಕೆ ನೋಡಿಲಿ ಗ್ರಾಮ್ಸ್ ಆ್ಯಸ್ ಇಟ್ ಇಸ್ ಬರೀಬೇಕು ಸಿಕ್ಸ್ ಪ್ಲಸ್ ಫೈವ್ लेवन के वन बरती क्यारी तक टू प्लस वन थ्री थ्री प्लस फोर सेवन के अगेन टू प्लस वन इज इक्वल टू थ्री के जी सैज नाइन प्लस सेवन सिक्स एंड फाइव प्लस वन सिक्स सिक्स प्लस थ्री नाइन नईटी सिक्स के जी थ्री हंड्रेड एंड सेवेंटी वन ग्राम्स ओके नेक्स्ट वन ग्राम सैजो प्लस जीरो प्लस सिक्स फोर प्लस टू इजल टू सिू प्लस वनजल टू थ्री ಕೆ ಜಿಸ್ ಆ್ಯಸ್ ಇಟ್ ಈಸ್ ಸಿಕ್ಸ್ ಪ್ಲಸ್ ಸವೆನ್ ತರ್ಟೀನ್ ಒನ್ ಕ್ಯಾರಿ ಆಗುತ್ತೆ ತ್ರೀ ಪ್ಲಸ್ ಒನ್ ಫೋರ್ ಫೋರ್ ಪ್ಲಸ್ ಟು ಸಿಕ್ಸ್ ಒನ್ ಆ್ಯಸ್ ಇಟ್ ಈಸ್ ಟೋಟಲ್ ಒನ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ತ್ರೀ ಕೆ ಜೀಸ್ ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಸಿಕ್ಸ್ ಗ್ರಾಮ್ಸ್ ಓಕೆ ಲಾಸ್ಟ್ ಸಮ್ ನೋಡಿ ಮಕ್ಳ ಗ್ರಾಮ್ಸ್ ಆ್ಯಸ್ ಇಟ್ ಈಸ್ ಬರೀಬೇಕು ಜೀರೋ ಪ್ಲಸ್ ಸಿಕ್ಸ್ ಸಿಕ್ಸ್ ತ್ರೀ ಸಿಕ್ಸ್ ತರ್ಟಿ ಸಿಕ್ಸ್ ಆ್ಯಝ್ ಇಟ್ ಇಸ್ ಹಂಗೆ ಬರ್ಕೋಬೇಕು ಯಾಕೆಂದ್ರೆ ಇಲ್ಲಿ ಅಡಿಷನ್ ಮಾಡೋದಕ್ಕೆ ಏನೂ ಇಲ್ಲ ಸೊ ಕೆ ಜೀಸ್ ಆ್ಯಸ್ ಇಟ್ ಈಸ್ ಫೋರ್ ಪ್ಲಸ್ ಟು ಸಿಕ್ಸ್ ಟು ಪ್ಲಸ್ ಒನ್ ತ್ರೀ ತ್ರೀ ಪ್ಲಸ್ ಒನ್ ಫೋರ್ ಟೋಟಲ್ ಈಸ್ ಫೋರ್ ಹಂಡ್ರೆಡ್ ಆ್ಯಂಡ್ ತರ್ಟಿ ಸಿಕ್ಸ್ ಕೆಜಿಸ್ ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಸಿಕ್ಸ್ ಗ್ರಾಮ್ಸ್ ಓಕೆ ನೆಕ್ಸ್ಟು ವರ್ಡ್ ಪ್ರಾಬ್ಲಮ್ಸ್ ಕೊಟ್ಟಿದ್ದಾರೆ ನೋಡಿ ಸೆಕೆಂಡ್ ಮೇನಲ್ಲಿ ಸಾಲ್ವ್ ದ ಫಾಲೋಯಿಂಗ್ ಪ್ರಾಬ್ಲಮ್ಸ್ ಅಂತ ಕೊಟ್ಟಿದ್ದಾರೆ ಫಸ್ಟ್ ಕ್ವಶನ್ ನೋಡಿ ವೆಯ್ಟ್ ಆಫ್ ಅನಿಮ ವೆಯ್ಟ್ ಆಫ್ ಅನಿಲ್ ಈಸ್ ಫೋರ್ಟಿ ಫೈವ್ ಕೆ ಜಿ ಅಸ್ಲಾಂ ವೆಯ್ಟ್ ಈಸ್ ತ್ರೀ ತ್ರೀ ಕೆ ಜಿ ಮೋರ್ ದೆನ್ ಹಿಮ್ ವಾಟ್ ಈಸ್ ದ ವೆಯ್ಟ್ ಆಫ್ ಅಸ್ಲಾಂ ಅಂತ ಕೊಟ್ಟಿದ್ದಾರೆ ಸೊಲ್ಯೂಷನ್ ನೋಡಿ ವೇಟ್ ಆಫ್ ಅನಿಲ್ ಎಷ್ಟು ಕೊಟ್ಟಿದ್ದಾರೆ ಫಾರ್ಟಿ ಫೈವ್ ಕೆ ಜಿ ಓಕೆನಾ ಆಮೇಲೆ ಮೋರ್ ವೇಟ್ ಆಫ್ ಅಸ್ಲಾಮ್ ದೆನ್ ಅನಿಲ್ ಅಸ್ಲಾಂದು ಏನಾಗಿದೆ ಅನಿಲ್ಗಿಂತ ಜಾಸ್ತಿ ಮೂರು ಕೆ ಜಿ ಇದೆ ಸೊ ತ್ರೀ ಕೆ ಜೀಸ್ ಹಿಯರ್ ಯು ಆರ್ ಟು ರೈಟ್ ಸೊ ದೆರ್ ಫೋರ್ ವೇಟ್ ಆಫ್ ಅಸ್ಲಾಮ್ ಇಸ್ ಈಕ್ವಲ್ ಟು ಇದರ ಎರಡೂ ಅಡಿಷನ್ ಮಾಡ್ಬೇಕು ಯಾಕಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ ಮಕ್ಳು ವಾಟ್ ಈಸ್ ದ ವೇಟ್ ಆಫ್ ಅಸ್ಲಾಂ ಅಂತ ಕೊಟ್ಟಿದ್ದಾರೆ ಸೊ ಇಲ್ಲಿ ನೀವು ಅಡಿಷನ್ ಮಾಡ್ಕೋಬೇಕು ಓಕೆ ಕೆ ಜಿ ಸ್ಯಾಸ್ ಇಟ್ ಇಸ್ ಬರುತ್ತೆ ಫೈವ್ ಪ್ಲಸ್ ತ್ರೀ ಇಸ್ ಈಕ್ವಲ್ ಟು ಏಯ್ಟ್ फोर आज इट इस फोटी एट के जिस ओके नेट सैकेंड नो रीना बैस् टेन के जी आफ मैंगोज फिफ्टीन के जी आफ आपल आवेलव के जी आफ स्वीट स्वीट लेमन फॉर अ फंक्षन फैंड द टोटल वेट आफ फ्रूट्स शी बाॉट वेट आफ मैंगोज एस्तार वेट आफ मैंगो टेन के जी टेन के जीव रिटर्न इर्र वेट आफ् आपल आपल्टुट के जी फिफ्टीन के जी ओके ವೇಟ್ ಆಫ್ ಸ್ವೀಟ್ ಲೆಮನ್ ಸ್ವೀಟ್ ಲೆಮನ್ ಎಷ್ಟು ಕೆ ಜಿ ಟ್ವೆಲ್ ಕೆ ಜಿಸ್ ವಾಟ್ ವಿ ವಿವ್ ಟು ಡೂ ಇಲ್ಲೇನು ಕೊಟ್ಟಿದ್ದಾರೆ ಟೋಟಲ್ ವೆಯ್ಟ್ ಅಂತ ಕೊಟ್ಟಿದ್ದಾರೆ ನಾವು ಇದನ್ನು ಅಡಿಷನ್ ಮಾಡ್ಕೋಬೇಕು ಮಕ್ಕಳ ಸೊ ದೇರ್ ಫೋರ್ ಟೋಟಲ್ ವೇಟ್ ಆಫ್ ಫ್ರೂಟ್ಸ್ ಈ ಮೂರನ್ನು ಅಡಿಷನ್ ಮಾಡ್ಕೊಂಡು ಇಲ್ಲಿ ಬರೀಬೇಕು ಕೆ ಜಿ ಸ್ಯಾಸ್ ಇಟ್ ಈಸ್ ಬರುತ್ತೆ ಫೈವ್ ಪ್ಲಸ್ ಟು ಇಸ್ ಇಕ್ವಲ್ ಟು ಸೆವೆನ್ ಒನ್ ಪ್ಲಸ್ ಒನ್ ಒನ್ ಪ್ಲಸ್ ಒನ್ ಓಕೆ ಒನ್ ಟು ತ್ರೀ ಟೋಟಲ್ ಈಸ್ ತರ್ಟಿ ಸೆವೆನ್ ಕೆ ಜೀಸ್ ಓಕೆ ನೆಕ್ಸ್ಟ್ ಸಮ್ ನೋಡಿ ಮಕ್ಕಳ ಅ ಸ್ವೀಟ್ ಶಾಪ್ ಮರ್ಚೆಂಟ್ ಸೆಲ್ಸ್ ತ್ರೀ ಕೆ ಜಿ ಟೂ ಹಂಡ್ರೆಡ್ ಗ್ರಾಮ್ ಆಫ್ ಸ್ವೀಟ್ ಇನ್ ದ ಮಾರ್ನಿಂಗ್ ಆ್ಯಂಡ್ ಸಿಕ್ಸ್ ಕೆ ಜಿ ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಇನ್ ದ ಆಫ್ಟರ್ನೂನ್ ವಾಟ್ ಈಸ್ ದ ಟೋಟಲ್ ವೆಯ್ಟ್ ಆಫ್ ಸ್ವೀಟ್ ಸೋಲ್ಡ್ ಸೊಲ್ಯೂಷನ್ ನೋಡಿ ಯಾವ ರೀತಿ ಬರೆದಿದ್ದೀನಿ ವೆಯ್ಟ್ ಆಫ್ ಸ್ವೀಟ್ಸ್ ಸೋಲ್ಡ್ ಇನ್ ದ ಮಾರ್ನಿಂಗ್ ಇಸ್ ಈಕ್ವಲ್ ಟು ತ್ರೀ ಕೆ ಜಿ ಟೂ ಹಂಡ್ರೆಡ್ ಗ್ರಾಮ್ಸ್ ವೆಯ್ಟ್ ಆಫ್ ಸ್ವೀಟ್ಸ್ ಇನ್ ದ ಆಫ್ಟರ್ನೂನ್ ಇಟ್ ಈಸ್ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಕೆ ಜಿ ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ देर फोर टोटल वेट आफ् स्वीट सोड इसवल टू इतना अडीशन मकला ग्राम्स एज इट इस बेचते जीरो जीरो यूनिटू टेन सैज बेरू जीरोक् प्लस टू एइट के जी से आज इट इस प्लस थ्री नई टोटल नईन के जी ए हंड्रेड ग्राम्स ओकेस्ट नो फ्लवर् मर्चेंट हाज से सवेन के जी थ्री हंड्रेड ग्राम आफ् जैसमीन फै के जी फोर फिफ्टी ग्राम आफ् रोज आंड टेन के जी चंपक फ्लवर्स वाट इस द टोटल वेट आफलवर्स ही हाज य सोल्यूशन मर्चेंट ह्याज जैसमीन इज ईक्वल टू सेवेन के जी थ्री हंड्रेड ग्राम्स ओके मर्चेंट ह्याज रोज इज ईक्वल टू फै के जी फोर फिफ्टी ग्राम्स मर्चेंट ह्याज चंपक फ्लवर्स इट इस टेन के ओके आमले लास्टली देर फोर टोटल वेट आफ फ्लवर्ज इक्वल टू ಇದೂ ಮೂರನ್ನು ಆಡಿಷನ್ ಮಾಡ್ಕೊಬೇಕು ಮಕ್ಕಳಾ ಗ್ರಾಂ ಆಸ್ ಇಟ್ ಇಸ್ ಬರುತ್ತೆ 0 + 0 0 0 + 5 5 3 + 4 7 देन ಕೆಜಸ್ ಆಸ್ ಇಟ್ ಇಸ್ ಇಟ್ will come 7 + 5 12 12 ಗೆ 1 ক্যারি ಆಗುತ್ತೆ ಇಲ್ಲಿ 1 + 1 = 2 ಸೋ ಟೋಟಲ್ ಇಸ್ 22 ಕೆಜಿ 750 ಗ್ರಾಂಸ್ ಓಕೆನಾ ಮಕ್ಕಳಾ ನಮ್ಮ ಈ ವಿಡಿಯೋದಲ್ಲಿ ಚಾಪ್ಟರ್ 12 ಮೆಷರ್ಮೆಂಟ್ ದು ಎಕ್ಸರ್ಸೈಸ್ ನಂಬರ್ ಟ್ವೆಲ್ ಪಾಯಿಂಟ್ ಒನ್ ಹಾಗೂ ಟ್ವೆಲ್ ಪಾಯಿಂಟ್ ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಟ್ವೆಲ್ ಪಾಯಿಂಟ್ ತ್ರೀ ಎಕ್ಸರ್ಸೈಸ್ನ ಅಪ್ಲೋಡ್ ಮಾಡ್ತೀನಿ ಮಕ್ಕಳ ನೀವು ಅದೆಲ್ಲ ನೋಡಬೇಕು ಅಂತಲೇ ನಮ್ಮ ಚಾನೆಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಬರ್ತಾ ಹೋಗುತ್ತೆ ಮಕ್ಕಳ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಬೈ ಬಾಯ್